ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದನ್ನು ನಾವು ನಡ್ಕೊಳ್ಳದೆ ಬೇರೆಯವರಿಂದ ಅಷ್ಟೇ ನಮ್ಮ ಸಮುದಾಯಕ್ಕೆ ಯಾವುದೇ ಯಾವುದೇ ರೀತಿ ತೊಂದರೆಗಳಾದಾಗ ಖಂಡಿತವಾಗಲೂ ನಾವು ಸಹಿಸೋದಾಗುತ್ತೆ ಒಂದು ತಲ್ಲಿಡ್ಕೋಬೇಕಾಗ್ತದೆ ನಮ್ಮ ಸಮುದಾಯ ಅನ್ಯ ಸಮುದಾಯಗಳಿಗೆ ಏನು ಆಶ್ರಯ ಕೊಟ್ಟು ಕೆಂಪೇಗೌಡರು ಎಲ್ಲ ಜಾತಿಯವರೆಗೂ ಪೇಟೆ ಕಟ್ಟೋದು ಆದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವುದೇ ರೀತಿ ಪೇಟೆ ಕಟ್ಟಲಿಲ್ಲ ಅದರ ಅರ್ಥ ಏನು ಅಂದರೆ ಅತಿಥಿ ದೇವಭವ ಚಿಕ್ಕಬಳ್ಳಾಪುರಕ್ಕೆ ಗುಡಿ ಬಂಡೆಗೆ ಒಂದು ದೊಡ್ಡ ಮಟ್ಟದ ಹಿನ್ನೆ ಹಿನ್ನೆಲೆ ಹಾಗೂ ಇತಿಹಾಸ ಇದೆ ಅದನ್ನು ಯಾರೋ ಕೆಲವೊರ ಬಾಯಿಂದ ಹಾಳು ಮಾಡಿ ಇಲ್ಲಿ ನೆಮ್ಮದಿ ಸವಾರದ್ದೆಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳುವಂಥವ್ರಿಗೆ ಮುಂದೊಂದು ದಿವಸಗಳಲ್ಲಿ ಕಾನೂನು ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಬುದ್ಧಿ ಕಲಿಸ್ಬೇಕಾಗ್ತದೆ ನಾವಿಲ್ಲಿ ಇಲ್ಲಿ ನಾಲ್ಕು ಜನ ಅಥವಾ ಒಂದು ಆರು ಜನ ಮಾತ್ರ ಕೂತಿದ್ದೀವಿ ಅಂತಲ್ಲ ರಾಜ್ಯಾದ್ಯಂತ ಜನನ ಸೇರಿಸಿದ್ರೆ ಇವೆಲ್ಲ ಊರು ಖಾಲಿ ಮಾಡಬೇಕಾಗ್ತದೆ ದಯವಿಟ್ಟು ತಲೆಯಲ್ಲಿಕೋಬೇಕಾಗ್ತದೆ ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವರಾಗಿ ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಮಾತಾಡಲಿಕ್ಕೆ ರೀತಿ ನೀತಿ ಅನ್ನೋದಿದೆ ನಾಲ್ಗೆ ಇದೆ ಅಂದ್ ಮಾತ್ರಕ್ಕೆ ಹೆಂಗಂದರೆ ಅರಿಬಿಟ್ರೆ ಯಾವ ರೀತಿ ನಾವು ಹೋರಾಟ ಮಾಡಿ ಬುದ್ಧಿ ಕಲಿಸ್ಬೇಕು ಚಕ್ಕಾನೊಂದ ಚೌಕಟ್ಟಿನಲ್ಲಿ ಅದ್ರ ಬಗ್ಗೆ ತಮಗೆ ಎಚ್ಚರ ಆಗಲಿ ಗುಡಿ ಬಂಡೆನ ಕಡಿ ಬಂಡೆ ಮಾಡಬೇಡಿ ತಲೆಯಲ್ಲಿಕೊಳ್ಳಿ ಗುಡಿ ಬಂಡೆಗೆ ಒಂದು ಹಿನ್ನೆಲೆ ಇದೆ ತಮ್ಮ ಮಾತುಗಳಿಂದ ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಕಾನೂನು ರೀತಿ ಹೋರಾಟ ಮಾಡಿ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಾಗ್ತದೆ ಅಲ್ಲಿ ಯಾವ ಪುತ್ರಳಿ ಇಡಬೇಕು ನೀವು ತೀರ್ಮಾನ ಮಾಡಬೇಕು ಗ್ರಾಮಸ್ಥರು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕಾಗಿರುವಂಥದ್ದನ್ನು ನಲ್ವತ್ತು ಜನದ ಮುಂದೆ ತೊಗೊಂಬಂದು ಇಟ್ಟಿದ್ದೀರಾ ಅಂದರೆ ಅದು ನಿಮ್ಮಲ್ಲಿರೋ ನ್ಯೂನ್ಯತೆಗಳಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು ಅಂಥ ದಿವಸ ಬಂದಾಗ ನಾವು ಜಮೀನು ಖರೀದಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲಿ ಕೆಂಪೇಗೌಡರು ಸ್ಟ್ಯಾಚ್ಯೂ ಇಡ್ತೀವಿ ನಾವು ಯಾರಿಗೂ ಏನು ಕೈ ಚಾಚಿ ಕೇಳಬೇಕಾಗಿಲ್ಲ ಅಂಥ ಸಮಯ ಬಂದಾಗ ಖಂಡಿತವಾಗಲೂ ಯಾಕಂದರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಎರಡೂವರೆ ಮೂರು ಕೋಟಿ ರೂಪಾಯಿ ಸೈಟು ದಾನವಾಗಿ ಕೊಟ್ವಿ ಯಾಕೆ ಅಂದರೆ ನಮ್ಗೆ ಯಾವುದೋ ಸುಮ್ಮನೆ ಬಂದಿದೆ ಅಂತಲ್ಲ ದುಡಿದು ತಿಂತೀವಿ ದಾನ ಧರ್ಮ ಅಂತ ಬಂದಾಗ ನಮ್ಮ ಹತ್ರ ಇದೆಯೋ ಇಲ್ವೋ ಇರೋದನ್ನೆಲ್ಲ ತೆಗೆದುಕೊಡ್ತೀವಿ ಅಂಥ ಸಮುದಾಯಕ್ಕೆ ನಾವು ಸೇರಿದಂಥವ್ರು ಮುಂದೊಂದು ದಿವಸಗಳಲ್ಲಿ ನಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವ್ರು ಮಾತಾಡಬೇಕಾದಾಗ ಅಥವಾ ಮಾಧ್ಯಮಗಳ ಮುಂದೆ ನಿಮ್ಮ ನಾಲ್ಗೆ ಹರಿಬಿಟ್ಟಾಗ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ ನಾವು ಮೈನಾರಿಟಿಗಳೆಲ್ಲ ಇರಲಿ ತಲಲ್ಲಿ ಇಡ್ಕೊಳ್ಳಿ ನಾವು ಮೈನಾರಿಟಿಗಳಲ್ಲ ನಾವೆಲ್ಲರೂ ಒಗ್ಗಟ್ಟಾದರೆ ಹೋರಾಟ ಮಾಡಲಿಕ್ಕೂ ಸಿದ್ಧ ಬುದ್ಧಿ ಕಲಿಸ್ಲಿಕ್ಕೂ ಸಿದ್ಧ ಅದೇ ರೀತಿ ಅಂತ ಸಮಯ ಬಂದಾಗ ನಾವು ಯಾರು ಮುಂದೆನೂ ಕೈ ಚಾಚಿದೆ ಅಂಥ ಸಮಯ ಬಂದಾಗ ನಾವೇ ಜಮೀನು ಖರೀದಿ ಮಾಡಿ ಕೆಂಪು ರತ್ಳಿನ ತುಂಬ ದೊಡ್ಡ ಮಟ್ಟಕ್ಕೆ ಇಡ್ತೀವಿ ಅದರ ಅರ್ಥ ಕುತ್ತಲಿಟ್ಟು ನಮ್ಮ ಪ್ರೀತಿ ವಿಶ್ವಾಸ ಬರೀ ತೋರ್ಕೆಗಲ್ಲ ನಾವು ಬದುಕಿನಲ್ಲೂ ಅಷ್ಟೇ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕಾಗ್ತದೆ ತಲಲ್ಲಿ ಇಡ್ಕೋಬೇಕು ಇನ್ನು ಮುಂದಿನ ದಿವಸಗಳಲ್ಲಿ ಯಾರ್ಯಾದರೂ ಸಹಿತ ಸಮುದಾಯದ ಬಗ್ಗೆ ಅವ್ರ ಸಮುದಾಯನ ಗೌರವ ಬರೋ ರೀತಿ ನಡ್ಕೋಬೇಕಾಗ್ತದೆ ಅನ್ಯ ಸಮುದಾಯಗಳಿಗೂ ಗೌರವ ಕೊಟ್ಟು ಮಾತಾಡಬೇಕಾಗ್ತದೆ ಮಾತಾಡಲಿಲ್ಲ ಅಥವಾ ಮಾತಾಡೋದು ಕಲಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಸಮುದಾಯದಿಂದ ನಾವು ಕಲಿಸ್ಬೇಕಾಗ್ತದೆ ದಯಮಾಡಿ ಇದೇ ಕಡೆ ಆಗಬೇಕು ಅದೇನು ಕಾನೂನು ಚೌಕಟ್ಟಿನಲ್ಲಿ ಅದಕ್ಕೆ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಅದು ನ್ಯಾಯಯುತವಾಗಿ ಹಾಗೂ ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ನಮಗೆ ಗೌರವ ಇದೆ ಪೊಲೀಸ್ ಇಲಾಖೆಗೆ ನಾವು ಇದ್ರ ಮುಖಾಂತರ ಈ ಪ್ರೆಸ್ ಮೀಟ್ ಮುಖಾಂತರ ಮನವಿ ಮಾಡ್ಕೊಳ್ಳೋದಿಷ್ಟೇ ನಾಳೆ ದಿವಸ ಏನು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡಬೇಕು ಇದಕ್ಕೊಂದು ಅರ್ಧ ಬರಬೇಕು ಇದಕ್ಕೊಂದು ನ್ಯಾಯ ಸಿಗಬೇಕು ಅಂತಂದರೆ ತಾವುಗಳೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗ್ತದೆ